ಸ್ನೇಹಿತರೆ ನಮಸ್ಕಾರ. ಇವತ್ತು ವ್ಲಾಗ್ ವಿತ್ ಹೇಮಂತ್ ಸಂಪಾಜೆಯಲ್ಲಿ ಒಂದು ನೋವಿನ ವಿಚಾರವನ್ನ ನಿಮ್ಮ ಮುಂದೆ ತಂದಿದ್ದೇನೆ. ಇಲ್ಲೊಂದು ಅಪಘಾತ ಆಗಿದೆ ಗೂನಡ್ಕದ ದೊಡ್ಡಡ್ಕ ಬಳಿ. ನೀವು ನೋಡ್ಬೋದು, ಒಂದು ಸ್ವಿಫ್ಟ್ ಕಾರು ಡಿಸೈರು ಇಲ್ಲಿ ಬಂದು ಒಂದು 3ರಿಂದ 4 ಪಲ್ಟಿ ಹೊಡ್ಕೊಂಡು ಬಂದು ಇಲ್ಲಿ ಬಂದು ನಿಂತಿದೆ. ಮೂಲತಃ ಇದು ಕೊಡಗಿನವರು, ವಿರಾಜಪೇಟೆ ಮೂಲದ ಒಬ್ಬರ ಕುಟುಂಬ ಇದರಲ್ಲಿ ಪ್ರಯಾಣ ಮಾಡ್ತಾ ಇತ್ತು. ಮಂಗಳೂರಲ್ಲಿ ಏರ್ಪೋರ್ಟ್ಗೆ ತನ್ನ ಮಗನನ್ನು ಬಿಟ್ಟು ನಂತರ ಅವರು ವಾಪಸ್ ಹೋಗ್ಬೇಕಾದವರು ಕೊಡಗಿಗೆ ಹೋಗ್ಬೇಕಿತ್ತು. ಇಂಥ ಸನ್ನಿವೇಶದಲ್ಲಿ ಒಂದು ಅಪಘಾತ ನಡೆದಿದೆ. ದುರದೃಷ್ಟವಶಾತ್ ಗಣೇಶ್ ಅನ್ನುವರು ಸುಳ್ಯದ KVG ಆಸ್ಪತ್ರೆಯಲ್ಲಿ ಕೊನೆಯುಸಿರು ಎಳೆದಿದ್ದಾರೆ. ಇದಕ್ಕೂ ಕೂಡ ನಾವು ವಾಹನವನ್ನ ಎಷ್ಟು ಜಾಗೃತೆಯಿಂದ ಚಲಾವಣೆ ಮಾಡಬೇಕು, ಚಲಾಯಿಸಬೇಕು ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆಯನ್ನ ನಿಮಗೆ ಕೊಡ್ತೇನೆ. ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ, ರವೀಂದ್ರ ದೊಡ್ಡಡ್ಕ ಅವರಿದ್ದಾರೆ, ಹಾಗೆ ಜಗದೀಶ್ ಪೆರಂಗುಡಿ ಅವರಿದ್ದಾರೆ. ಇಲ್ಲಿ ಈ ಘಟನೆಯ ಬಗ್ಗೆ ಅವರು ಒಂದಷ್ಟು ನಮಗೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತಾರೆ. ಸರ್, ಹೇಗಾಯ್ತು ಈ ಘಟನೆ ಅನ್ನೋದನ್ನ ನೀವಿಬ್ರು ಸೇರಿಕೊಂಡು ವಿವರಿಸ್ತಾ ಹೋಗಿ ನಮಗೆ. ಏನೆಲ್ಲ ಆಯ್ತು ಸರ್?
11:30, 11:45 ಒಳಗೆ.
11:30 11:45ಕ್ಕೆ ಬೆಳಿಗ್ಗೆ ಈ ಘಟನೆ ನಡೆದಿದೆ.
11:45. ನಡೆದಿದೆ.
ಎಲ್ಲಿಂದ ಕಾರು ಎಲ್ಲಿಂದ ಬಂತು ಸರ್? ಬನ್ನಿ.
ಸುಳ್ಯ ಕಡೆಯಿಂದ ಬಂತು.
ಸುಳ್ಯ ಕಡೆಯಿಂದ ಬಂತು.
ಹೌದು
ಅಂದ್ರೆ ಕಾರು ಸುಳ್ಯ ಕಡೆಯಿಂದ ಬಂದಿದೆ, ಮಂಗಳೂರು ಕಡೆಗೆ ಹೋಗಿ ಬರುವವರು ಅವರು.
ಹೌದು ಹೌದು ಹೌದು. ಹೋಗಿ ಬರುವರು, ಹೋಗಿ ಬರುವರು.
ಅಂದ್ರೇನು ಪೂಜೆ ಗೀಜೆ ಎಲ್ಲ ಮಾಡಿಸಿದ್ದಾರೆ ಅಂತ ಕಾಣುತ್ತೆ.
ಮಾಡ್ತೀರಾ? ಅದೇ.
ಜಗದೀಶ್ ಪೆರಂಗುಡಿ ಅಲ್ಲ, ಜಗದೀಶ್ ಪೆರಂಗುಡಿ ಅವರೇ, ನೀವು ಆ ಸಂದರ್ಭದಲ್ಲಿ ಇದ್ರ ಇಲ್ಲಿ?
ಅಂಗಡಿ.
ನಾನು ಇರಲಿಲ್ಲ, ನಾನು ಇವಾಗ 3:30ಗೆ ಬಂದಿದ್ದು.
3:30ಗೆ ಬಂದಾಗ ನಿಮಗೆ ವಿಷಯ ಗೊತ್ತಾಯ್ತು.
ವಿಷಯ ಗೊತ್ತಾಯ್ತು.
ಇದು ಈ ಗಾಡಿಯಲ್ಲಿದ್ದವರು ಈಗ ಒಬ್ರು ಡೆತ್ ಆಗಿದ್ದಾರೆ. ಇನ್ನು 4 ಜನ ಲೇಡೀಸ್ ಎಲ್ಲ ಇದ್ರಂತೆ ಒಳಗಡೆ.
ಡೆತ್ ಆಗಿದ್ದಾರೆ. ಹೌದು,
ಹೌದು, ಇದ್ದಾರೆ ಇದ್ದಾರೆ.
ಅವರಿಗೆ ಏನಾಗಿದೆ ವಿಷಯ ಅಂತ ಇನ್ನೂ ಗೊತ್ತಾಗಿಲ್ಲ. ಬಟ್ 4 ಜನ ಇದ್ರು. ಅಂದ್ರೆ ಅತಿಯಾದ ವೇಗ ಅಂತ ಸ್ವಲ್ಪ ಕಾಣುತ್ತೆ. ಯಾಕಂದ್ರೆ ಗಾಡಿ ಇಷ್ಟೊಂದು ಮಟ್ಟಿಗೆ ವೇಗವಾಗಿ ಬರ್ಬೇಕು ಅಂತ ಆದ್ರೆ ಒಂದ್ ಸ್ವಲ್ಪ ಏನೋ ತುಂಬಾ ಸ್ಪೀಡ್ ಇತ್ತು ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಗಾಡಿ ಇಷ್ಟೊಂದು ಅಂದ್ರೆ ರಸ್ತೆಯಿಂದ ಸುಮಾರು 30 ಮೀಟರ್ ಜಾಸ್ತಿ ಇರ್ಬೋದು. ಗಾಡಿ ಬಂದು ಇಲ್ಲಿವರೆಗೆ ಹೋಗಿದೆ. ಅಂದ್ರೆ ನೀವು ನೋಡ್ಬೋದು, ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಅಲ್ಲಿದೆ. ಈ ಕಾರು ಇಲ್ಲಿಗೆ ಬಂದು ಬಿದ್ದಿದೆ. ಅಂದ್ರೆ ವಾಪಸ್ಸು ಇದು ಮಂಗಳೂರು ಕಡೆಗೆ ಮುಖ ಮಾಡಿದೆ.
ಮುಖ ಮಾಡಿ.
ಇಲ್ಲಿಂದ ಗುದ್ದಿದ ಬಳಿಕ ವಾಪಸ್ ಮಂಗಳೂರು ಕಡೆಗೆ ಮುಖ ಮಾಡಿದೆ. ಅಂದ್ರೆ ಮಂಗಳೂರು ಕಡೆಯಿಂದ ಬಂದಂತ ಗಾಡಿ KA 12 P 8756 ಇದು ರಿಜಿಸ್ಟ್ರೇಷನ್. KA 12 Madikeri registration ಗಾಡಿ. ಸಂಪೂರ್ಣ ಗಾಡಿ ನಜ್ಜುಗುಜ್ಜಾಗಿದೆ, ನೋಡ್ಬೋದು. ಫುಲ್ ಏನಿಲ್ಲ ಒಳಗಡೆ, ಸ್ವೀಟು ಪ್ರಸಾದ, ಯಾವುದೋ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಗಿದೆ. ಪ್ರಸಾದ ಇದೆ ಅಲ್ಲಿ, ಅಕ್ಕಿ ಎಲ್ಲ ಇದೆ, ಸ್ವೀಟ್ ಇದೆ, ಜೊತೆಗೆ ನೀರಿನ ಬಾಟ್ಲಿ ಇದೆ, ಬಟ್ಟೆ, ಜೊತೆಗೆ ಚಪ್ಪಲಿ ಎಲ್ಲವೂ ಕೂಡ ಇದೆ. ಒಂದು ಯಾವುದೋ ಒಂದು ದೈವ ಸನ್ನಿಧಿಗೆ ಹೋಗಿ ಬಂದಾಗಿದೆ. ಜೊತೆಗೆ ಇದು ಕೂಡ ಇದೆ, ಪ್ರಸಾದ ಕೂಡ ಇದೆ. ಇದರಲ್ಲಿ ನಾವು ನೋಡ್ಬೋದು ಇಲ್ಲಿ ನೋಡಿ, ಇದೇನಿದು ಅಕ್ಕಿ ಏನೋ ಇದೆ, ಅಕ್ಕಿ ಮೂಟೆ ಇದೆ ಇಲ್ಲಿ ಒಂದು, ಜೊತೆಗೆ ಒಂದು ಶೂ ಇದೆ. ಡ್ರೈವ್ ಮಾಡ್ತಿದ್ದವರು ಗಣೇಶ್ ಅನ್ನೋರು, 64 ವರ್ಷ ಅವರು ಕೊನೆ ಉಸಿರು ಎಳೆದಿದ್ದಾರೆ KVG hospital ಅಲ್ಲಿ. ಜೊತೆಗೆ ಈ ಅಪಘಾತವನ್ನು ನೋಡ್ಬೋದು, ಯಾವುದೇ ಕಾರಣಕ್ಕೂ ಮುಂಬದಿಯಿಂದ ಗಾಡಿ ಗುದ್ದಿದ ಸೂಚನೆ ಕಾಣುವುದಿಲ್ಲ. ಆದ್ರೆ ಇಲ್ಲಿ ರೋಲ್ ಆದ ಟೈಮಲ್ಲಿ ಒಂದ್ ಸ್ವಲ್ಪ ಲೆಫ್ಟ್ ಸೈಡ್ಗೆ ಸ್ವಲ್ಪ ಹೊಡೆತ ಬಿದ್ದಿದೆ ಗಾಡಿಗೆ, ಇಲ್ಲಿ ಸ್ವಲ್ಪ ಜಾಮ್ ಆಗಿದೆ. ಈಗ ಎಂಟೈರ್ ಕಾರ್ ನೋಡಿದಾಗ ಒಂದು ನಜ್ಜುಗುಜ್ಜಾಗಿರುವಂತದನ್ನ ನಾವು ಇಲ್ಲಿ ಕಾಣಬಹುದು. ಜೊತೆಗೆ ಈ ಅಪಘಾತ ಹೇಗೆ ಸಂಭವಿಸುತ್ತೆ ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೇನೆ. ಸರ್ ಬನ್ನಿ ಸರ್, ನಮ್ಮ ಜೊತೆ ಜಗದೀಶ್ ಪೆರಂಗೋಡಿ ಮತ್ತೆ ಸ್ಥಳೀಯರಾಗಿರುವಂತಹ ರವೀಂದ್ರ ದೊಡ್ಡಡ್ಕ ಅವರಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಹೆಣ್ಮಕ್ಳಿಗೆ ಯಾರ್ದೋ ಚಪ್ಪಲಿ ಎಲ್ಲ ಇದೆ ನೋಡ್ಬೋದು. ಜೊತೆಗೆ ಇನ್ನೊಂದು ನೋವಿನ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಕಾರು ಇಲ್ಲಿಗೆ ಬಂದು ರಟ್ಟಿದೆ, ಅಲ್ಲಿಂದ ಬಂದು, ಅಂದ್ರೆ ಅಲ್ಲಿಂದ ಅಂದ್ರೆ ನೀವು ನೋಡ್ಬೋದು ಇಲ್ಲಿ ಒಂದು ಕಲ್ಲಿದೆ. ಮೊದಲನೇದಾಗಿ ಕಾರು ಆ ಕಡೆಯಿಂದ ಬರುತ್ತೆ, ನೇರವಾಗಿ ಆ ಕಡೆಯಿಂದ ಬರುತ್ತೆ. ಆ ಕಡೆಯಿಂದ ಬಂದ ಕಾರು ಫಸ್ಟ್ ಗುದ್ದಿರೋದೇ ಇಲ್ಲಿಗೆ. ಈ ಜಾಗವನ್ನ ನೋಡ್ಬೋದು, ಫಸ್ಟ್ ಇಲ್ಲಿ ಗುದ್ದಿದೆ, ಇಲ್ಲಿ ಗುದ್ದಿ ಕಾರು ಇದರಲ್ಲೇ ಹೋಗಿದೆ. ಆಮೇಲೆ ಜೊತೆಗೆ ಇಲ್ಲಿ ಒಂದು ಕಲ್ಲು ಇತ್ತು, ರೋಡ್ ಕಲ್ಲು ನೋಡಿ, ಆ ಎರಡು ಕಲ್ಲುಗಳು ಕೂಡ ಇಲ್ಲಿ ಬಿದ್ದಿವೆ. ಎರಡು ಅಲ್ಲ, ಇನ್ನೊಂದು ಕಲ್ಲು ಇತ್ತು ಅನ್ಸುತ್ತೆ. ಒಟ್ಟು ಮೂರು ಕಲ್ಲುಗಳು ಕೂಡ ಕಿತ್ಕೊಂಡು ಹೋಗಿದ್ದಾವೆ. ಕಿತ್ಕೊಂಡು ಹೋದ ಬಳಿಕ ಇಲ್ಲಿಂದ ನೇರವಾಗಿ ಇಲ್ಲೊಂದು ರೋಲ್ ಆಗಿದೆ ಗಾಡಿ, ನೋಡ್ಬೋದು. ಈ ಜಾಗ ನೋಡಿ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ, ರೋಲ್ ಆಗಿದೆ ನೋಡಿ, ಇಲ್ಲೆಲ್ಲ ಬಿದ್ದಿದೆ ಅದರದ್ದು. ಆನಂತರ ಇಲ್ಲಿ ಒಂದು ರೋಲ್ ಆಗಿದೆ ಅನ್ಸುತ್ತೆ. ಇಲ್ಲಿ ರೋಲ್ ಆದ್ಮೇಲೆ ಆ ಕಲ್ಲಿಗೆ ಹೊಡಿಲಿಲ್ಲ ನೋಡಿ, ಈ ಕಲ್ಲಿಗೆ ಹೊಡಿಲೇ ಇಲ್ಲ, ಅದು ನೇರವಾಗಿ ಇಲ್ಲಿಂದ ಒಂದು ಹಾರ್ಕೊಂಡು ಹೋಗಿ ಆ ಕಡೆ ಅಲ್ಲಿಗೆ ಬಿದ್ದಿದೆ. ಅಲ್ಲಿ ನೋಡಿ, ಇಲ್ಲಿಂದ ನೇರವಾಗಿ ಬಂದು ಬಿದ್ದಿರೋದೇ ಇಲ್ಲಿಗೆ. ಇಲ್ಲಿಗೆ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆ ಇದನ್ನು ನಾವು ಗಮನಿಸಬೇಕಾಗ್ತದೆ. ತುಂಬಾ ದೂರ ಇದೆ ಅಲ್ಲಿಂದ ಇಲ್ಲಿಗೆ. ಅಂದ್ರೆ ಅದು ಎಷ್ಟು ಸ್ಪೀಡ್ ಅಲ್ಲಿ ಇತ್ತು ರವೀಂದ್ರ ದೊಡ್ಡಡ್ಕ ಅವರೇ?
ಸಾಧಾರಣ ಒಂದು 60 ಕಿಲೋಮೀಟರ್
ಒಂದು 80ರಲ್ಲೇ ಇದಿರ್ಬೋದು.
ಇರ್ಬೋದು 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 ಇರ್ಬೋದು, ಸಾಧ್ಯನೇ ಇಲ್ಲ.
80-90ರಲ್ಲಿ ಇಲ್ಲಾಂದ್ರೆ ಈ ತರ ರಟ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ.
ಈ ಕಲ್ಲಿಗೆ ಹೊಡೆದಿದೆ.
ಈ ಕಲ್ಲಿಗೆ ಹೊಡೆದಿದೆ ನೋಡಿ, ಇಲ್ಲಿಂದ ನೇರವಾಗಿ ಬಂದಿರೋದು ಈ ಕಲ್ಲಿಗೆ ಹೊಡೆದಿದೆ ನೋಡಿ. ಇಲ್ಲೆಲ್ಲ ಇದು ಮುಂಚೆನೆ ಗ್ಲಾಸದೆಲ್ಲ ಇತ್ತು ಕಾಣ್ತದಲ್ಲ, ಇಲ್ಲಿ ಪೀಸ್ಗಳು ಸ್ವಲ್ಪ ಇತ್ತು ಅನ್ಸುತ್ತೆ. ಇಲ್ಲಿಗೆ ಬಂದು ಹೊಡೆದಿದೆ, ಇಲ್ಲಿಂದ ಪಲ್ಟಿಯಾಗಿತ್ತು ಕಾಣುತ್ತೆ. ಮತ್ತೆ ಅದನ್ನ ಸ್ಥಳೀಯರೆಲ್ಲ ಸೇರಿ ಅದನ್ನ ಅವ್ರನ್ನ ಕಾಪಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನೊಂದು ವಿಚಾರವನ್ನ ನಾನು ನಿಮಗೆ ಗಮನಕ್ಕೆ ತರಲೇಬೇಕು. ಅವ್ರು ಯಾವುದೋ ದೈವ ಸನ್ನಿಧಾನಕ್ಕೆ ಹೋಗಿದ್ದಾರೆ ಅನ್ಸುತ್ತೆ.
ಹೋಗಿದ್ದಾರೆ ಹೋಗಿದ್ದಾರೆ.
ಅದರದ ಪ್ರಸಾದ ಇದೆ, ನಾನು ಇಲ್ಲೇ ತೋರಿಸ್ತೀನಿ ನೋಡಿ. ಮರದಲ್ಲಿ ಹೇಗಿದು ಪ್ರಸಾದ, ಇದರಲ್ಲಿ ಇದು ಚಕ್ಕುಲಿ ಬೀಡ ಇದೆಲ್ಲ ಇದೆ. ಇದು ನೋಡಿದ್ರೆ ನಮಗೆ ಅನ್ಸುತ್ತೆ ಇದು ಕೊರಗಜ್ಜನ ಕಟ್ಟೆಗೆ ಎಲ್ಲ ಅವರು ಹೋಗಿ ಬಂದಿರುವಂತಹ ಸಂದರ್ಭ.
ಹೊರಗಜ್ಜ
ಇದಕ್ಕೂ ಕೂಡ ಇನ್ನು ಉಳಿದಿರುವವರಾದ್ರೂ ಆರಾಮಕ್ಕಿರ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ.
ಮಾಡುವ
ಇಲ್ಲೇ ಕೊರಗಜ್ಜನ ಸನ್ನಿಧಿ ಕೂಡ ಇದೆ, ಎಲ್ಲರೂ ಕೂಡ ಇನ್ನು ಉಳಿದಿರುವವರಾದ್ರೂ ಹುಷಾರಾಗ್ಲಿ ಬೇಗ ಅಂತೇಳಿ.
ಚೆನ್ನಾಗಿ ಬರಲಿ ಅಂತ. ಆದಷ್ಟು ನಿಧಾನವಾಗಿ ವಾಹನ ಚಲಾಯಿಸಲಿ.
ಅದು ಮತ್ತೆ ಇನ್ನೊಂದು ವಿಚಾರ ನಾವೇನು ಹೇಳುದಂದ್ರೆ, ನಾವು ನಮ್ಮ ಜೀವಕ್ಕಿಂತ ದೊಡ್ಡದು ನಮ್ಮ ವೇಗ ಅಲ್ಲ ಯಾವತ್ತೂ ಕೂಡ. ಎಷ್ಟೇ ವೇಗದ ನಮಗೆ ಅರ್ಜೆಂಟ್ ಕೆಲಸ ಇರ್ಬೋದು, ಆದ್ರೆ ಸ್ವಲ್ಪ ನಾವು ರಸ್ತೆಯಲ್ಲಿ ಹೋಗುವಾಗ ಒಂಚೂರು ಯೋಚನೆ ಮಾಡಬೇಕು. ನಮ್ಮ ಬಗ್ಗೆನೂ ಯೋಚನೆ ಮಾಡಬೇಕು, ನಮ್ಮ ಫ್ಯಾಮಿಲಿ ಬಗ್ಗೆನೂ ಯೋಚನೆ ಮಾಡಬೇಕು. ಹಾಗೆ ರಸ್ತೆಯಲ್ಲಿ ಬೇರೆ ಯಾರೋ ಅಮಾಯಕರು ಹೋಗ್ತಾ ಇರ್ತಾರೆ, ಗಾಡಿಯಲ್ಲಿ ಬೈಕಲ್ಲೋ ಏನೋ ಹೋಗ್ತಾ ಇರ್ತಾರೆ ಪಾಪ. ಇನ್ ಕೇಸ್ ಯಾವ್ದೋ ಒಂದು ಬೈಕ್ ಇತ್ತು ಅಂತ ಹೇಳಿದ್ರೆ ಅವರಿಗೆ ಯಾವ ತರದ ಸಮಸ್ಯೆ ಆಗ್ತಿತ್ತು ಅನ್ನೋದನ್ನ ನಾವು ಕೂಡ ಗಮನಿಸಬೇಕು. ಸಣ್ಣ ವೆಹಿಕಲ್ಸ್ ಯಾವ್ದಾದ್ರು ಇದ್ದಿದ್ರೆ ಆ ಟೈಮಲ್ಲಿ ವೇಗವಾಗಿ ಹೋಗುವಂತಹ ರೀತಿ ಇದ್ರೆ ಬಹುಶಃ ಇದೆಲ್ಲವನ್ನ ನೋಡಿದಾಗ ಆದಷ್ಟು ಕಡಿಮೆ, ಎಷ್ಟು ಮ್ಯಾಕ್ಸಿಮಮ್ ಅಂದ್ರೆ ನಾವು ಎಷ್ಟೇ ಅರ್ಜೆಂಟ್ ಇದ್ರು ಏನು ನವೀನ್ ಅವರೇ ನಿಧಾನವಾಗಿ ಹೋಗ್ಬೇಕು.
ಹೌದೌದು, ನಿಧಾನವಾಗಿ ಹೋಗ್ಬೇಕು.
ನೀವೆಲ್ಲ ಒಂದು ಇಲ್ಲಿ ಸ್ಥಳೀಯರಿದ್ದೀರಿ, ಒಂದೊಂದು ಹೇಳಿ, ಜನಗಳಿಗೆ ವೇಗವಾಗಿ ಹೋಗ್ತಾರೆ, ಸ್ಪೀಡ್ ಹೋಗ್ತಾರೆ, ಇದರ ಬಗ್ಗೆ ನೀವು ಹೇಳಿ, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು ಅಂತ.
ಹೌದು, ಆದಷ್ಟು ನಿಧಾನವಾಗಿ ಹೋಗಬೇಕು.
ನಿಧಾನವಾಗಿ ಹೋದ್ರೆ ಅವರೇ.
ಇನ್ನೊಂದು ಸೀಟ್ ಬೆಲ್ಟ್ ಹಾಕ್ಲೇ ಇಲ್ಲ ಅವರು.
ಸೀಟ್ ಬೆಲ್ಟ್ ಹಾಕ್ಲಿಲ್ಲ ಅಂದ್ರೆ ಸೀಟ್ ಬೆಲ್ಟ್ ಹಾಕ್ಲಿಲ್ಲ, ಮತ್ತೆ ಅವರ ಹೃದಯಕ್ಕೆ ಹೆಚ್ಚಿನ ಎದೆ ಭಾಗಕ್ಕೆ ಹೊಡೆದಿರೋದು, ಸ್ಟೇರಿಂಗ್ ಮೇ ಬಿ ಹೊಡೆದಿರ್ಬೇಕು ಅನ್ಸುತ್ತೆ. ಅವರು ಇವತ್ತು ಹಸುನುಗಿರುವುದು ಕೂಡ ಈ ಒಂದು ಸ್ಟೇರಿಂಗ್ ಹೊಡೆದು ಅಂತ ಅನಿಸ್ತದೆ. ಬಟ್ ಯಾವುದೇ ಏರ್ ಬ್ಯಾಗ್ ಅದರಲ್ಲಿ ಓಪನ್ ಆಗಿಲ್ಲ ಆ ಗಾಡಿಯಲ್ಲಿ.
ಓಪನ್.
ಓಕೆ, ಎನಿವೇ ಇಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡ ಮೇಲೆ ನಾವು ಈಗಾಗಲೇ ಇವರೆಲ್ಲ ಹೇಳಿದ್ರು, ನಾವು ಆದಷ್ಟು ನಿಧಾನವಾಗಿ ವಾಹನಗಳನ್ನು ಚಲಾಯಿಸಬೇಕು, ತುಂಬಾ ವೇಗ ಆಯಿತು, ಈ ಹಿನ್ನೆಲೆಯಲ್ಲಿ ಇಂಥ ಒಂದು ಅವಘಡ ಸಂಭವಿಸಿದೆ. ಅದು ದುರದೃಷ್ಟ ಅಂದ್ರೆ ಮಗನನ್ನ ವಿದೇಶಕ್ಕೆ ಕಳಿಸ್ಲಿಕ್ಕೆ ಅಂತ ಹೇಳಿ ಹೋಗಿ ಬರುವಾಗ ಈ ತರದ ಒಂದು ಘಟನೆ ಆಗಿದೆ. ನಾವು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಂದ್ರೆ ಮಗ ಅಲ್ಲಿಗೆ ಹೋಗಿ ತಲುಪುವ ಮುಂಚೆ ಮಗನಿಗೆ ತಂದೆಯ ನಿಧನ ವಾರ್ತೆ ಗೊತ್ತಾಗುತ್ತೆ, ಎಷ್ಟು ನೋವಾಗ್ಬೋದು. ಇದೆಲ್ಲವನ್ನ ನಾವು ಗಮನಿಸುವಾಗ ಆದಷ್ಟು ನಿಧಾನವಾಗಿ ವಾಹನಗಳನ್ನು ಚಲಾಯಿಸಿ ಅಂತ ಹೇಳಿ ನಾವು ಈ ಮೂಲಕ ಕೇಳ್ತಾ ಈ ಕಾರ್ಯಕ್ರಮದಲ್ಲಿ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.